Hello everyone, welcome back to Meens World. ಇವತ್ತಿನ ವಿಶೇಷತೆ ಏನು ಅಂದರೆ, 2026 ಹೊಸ ವರ್ಷದ ಆರಂಭನ ನಾವು ಸಿಗಂದೂರು ಚೌಡೇಶ್ವರಿಯ ದರ್ಶನದ ಮೂಲಕ ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ವರ್ಷ ಎಷ್ಟು ಸೊಗಸಾಗಿರುತ್ತೆ, ಹೇಗೆಲ್ಲ ಇರುತ್ತೆ, ತಾಯಿಯ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಸಿಗಂದೂರಿಗೆ ತೆರಳ್ತಾ ಇದ್ದೀವಿ. ಆನ್ the way ಹೋಗಬೇಕಾದ್ರೆ ಹೇಗೆಲ್ಲ ಇತ್ತು ವಾತಾವರಣ, ಅಲ್ಲಿ ದೇವಿಯ ದರ್ಶನ ಹೇಗಾಯಿತು, ಹಾಗೆ ರಿಟರ್ನ್ ಬಂದಾಗ ಹೇಗಿತ್ತು, ಎಲ್ಲವನ್ನೂ ಈ ವಿಡಿಯೋದಲ್ಲಿ ಹಂತ ಹಂತವಾಗಿ ನಾನು ತೋರಿಸ್ತಾ ಹೋಗ್ತೀನಿ. ಇದು ರಾಣೆಬೆನ್ನೂರು ಸೈಡು. ಆನ್ the way ಹೋಗಬೇಕಾದ್ರೆ ರೋಡಿನ ಎರಡೂ ಬದಿಯಲ್ಲಿ ಹೊಲಗಳು ಬೇರೆ ಇದೆ. ಎಲ್ಲ ಹೊಲದಲ್ಲಿಯೂ ಸೂರ್ಯಕಾಂತಿ ಹಾಗೆ ಜೋಳಗಳನ್ನು ಬೆಳೆದಿದ್ದಾರೆ. ಹೋಗ್ತಾ ಹೋಗ್ತಾ ಸಾಗರದ ಸೈಡು ನೋಡಿ ವಾತಾವರಣ ಹೇಗಿದೆ, ಎಲ್ಲ ಹಂಚಿನ ಮನೆಗಳು. ಇನ್ನೇನು ಸಿಗಂದೂರು ಬಂದೇ ಬಿಡ್ತು. ಈ ಬ್ರಿಡ್ಜ್ ಏನು ನೋಡ್ತಾ ಇದ್ದೀರಾ, ಇದು ಶರಾವತಿ ಬ್ಯಾಕ್ ವಾಟರ್ ಮೇಲೆ ಕಟ್ಟಿರುವಂತಹ ಬ್ರಿಡ್ಜ್ ಇದು. ಮೊದಲೆಲ್ಲ ಇಲ್ಲಿ ನದಿಯಲ್ಲಿ ಲಾಂಚ್ ಹೋಗ್ತಾ ಇತ್ತು. ಸಿಗಂದೂರು ಚೌಡೇಶ್ವರಿ ಅಮ್ಮನವರ ದರ್ಶನಕ್ಕೆ ಲಾಂಚ್ ಮೂಲಕ ಹೋಗಿ ದರ್ಶನ ಮಾಡ್ಕೊಂಡು ಬರ್ತಾಯಿದ್ರು. ತುಂಬ ಕಷ್ಟ ಆಗ್ತಿತ್ತು, ವ್ಯವಸ್ಥೆ ಅಷ್ಟೊಂದು ಇರಲಿಲ್ಲ. ಅದಕ್ಕೋಸ್ಕರ ಇತ್ತೀಚೆಗೆ ದೇವಸ್ಥಾನ ತುಂಬ ಪ್ರಸಿದ್ಧವಾಗಿರೋದ್ರಿಂದ ಈ ಥರ ಬ್ರಿಡ್ಜ್ ಕಟ್ಟಿದ್ದಾರೆ. ಈಸಿಯಾಗಿ ನಾವು ಡೈರೆಕ್ಟಾಗಿ ದೇವಸ್ಥಾನದ ಬಳಿಗೇ ಹೋಗ್ಬೋದು. ಎಷ್ಟೇ ವೆಹಿಕಲ್ ಬಂದರೂ ಪಾರ್ಕಿಂಗ್ ವ್ಯವಸ್ಥೆ ತುಂಬ ವ್ಯವಸ್ಥಿತವಾಗಿದೆ. ಹಾಗೆ ನಾನು ಕೆಲವೊಂದು ಮಾಹಿತಿಗಳನ್ನು ತಾಯಿ ಬಗ್ಗೆ ನೀಡ್ತಾ ಹೋಗ್ತೀನಿ. ಯಾರಿಗೆಲ್ಲ ಇಷ್ಟ ಆಗತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಸಿಗಂದೂರಿನಲ್ಲಿ ನೀರಿನ ಮಧ್ಯೆಯಲ್ಲಿ ಪ್ರತಿಷ್ಠಾಪನೆ ಹೊಂದಿರುವಂತಹ ತಾಯಿ ಚೌಡೇಶ್ವರಿಯ ಇತಿಹಾಸ ಸುಮಾರು 500 ವರ್ಷದ ಹಳೆಯದು. ಕೆಲವು 200 ವರ್ಷದ ಹಿಂದೆ ತಾಯಿ ಆ ಲೋಕ ಕಲ್ಯಾಣಕ್ಕೋಸ್ಕರ ತನ್ನ ತಾನಾಗೆ ಉದ್ಭವ ಆಗಿರುವಂತಹ ಮೂರ್ತಿ ಅಂತ ಹೇಳ್ತಾರೆ. ಸುಮಾರು ಕೆಲವೊಬ್ಬರ ಕನಸಿನಲ್ಲಿ ಬಂದು ನನ್ನ ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡಿ ಲೋಕ ಕಲ್ಯಾಣಕ್ಕೆ ಅರ್ಪಣೆ ಮಾಡಿ ಅಂತ ಹೇಳಿದ್ರಂತೆ. ಹಾಗಾಗಿ ಈ ದೇವಸ್ಥಾನ ಜನಸಾಮಾನ್ಯರಿಗೆ ಅರ್ಪಣೆ ಆಗಿದೆ. ಸಿಗಂದೂರು ಮೊದಲು ತುಂಬ ದಟ್ಟವಾದಂತಹ ಕಾಡನ್ನು ಹೊಂದಿರುವಂತಹ ಪ್ರದೇಶ ಅಂತೆ. ಅಲ್ಲಿ ಯಾರೂ ಕೂಡ ಹೋಗಲಿಕ್ಕೆ ಬರಲಿಕ್ಕೆ ಸಾಧ್ಯವಾಗದಂತಹದ್ದು. ಈಗಲೂ ಅಷ್ಟೇ ಸುತ್ತಮುತ್ತ ಸುಮಾರು ಕಾಡಿದೆ. ಮೊದಲು ಸಿಗಂದೂರು ಒಂದು ಕುಗ್ರಾಮವಾಗಿತ್ತು. ಈಗ ಆ ಪ್ರಸಿದ್ಧ ಚೌಡೇಶ್ವರಿ ದೇವಿಯ ನೆಲೆ ಆಗಿದೆ. ಶರಾವತಿ ನದಿ ಸುತ್ತಲೂ ಇರೋದ್ರಿಂದ ಮೊದಲೆಲ್ಲ ಲಾಂಚಿಂದ ಜನ ಬರ್ತಾಯಿದ್ರು. ವ್ಯವಸ್ಥೆ ಅಷ್ಟು ಮಟ್ಟಿಗೆ ಸರಿ ಇರಲಿಲ್ಲ. ಒಂದು ಲಾಂಚ್ ಹೋಯಿತು ಅಂದರೆ ಇನ್ನೊಂದು ಲಾಂಚಿಗೆ ಅರ್ಧ ಮುಕ್ಕಾಲು ಗಂಟೆ ವೆಯ್ಟ್ ಮಾಡಬೇಕಿತ್ತು. ಆದರೆ ಈಗ ಹಾಗಲ್ಲ, ಡೈರೆಕ್ಟಾಗಿ ದೇವಸ್ಥಾನದ ಬಳಿಗೇ ಬಸ್ಸು, ಕಾರು, ವೆಹಿಕಲ್ಲು ಎಲ್ಲವೂ ಹೋಗೋದ್ರಿಂದ ದರ್ಶನ ಕೂಡ ತುಂಬ ಸುಲಭವಾಗಿ ಆಗತ್ತೆ. ಹಾಗೆ ಮುಖ್ಯವಾಗಿ ಸಿಗಂದೂರು ಚೌಡೇಶ್ವರಿ ದೇವಿಯ ದೇವಸ್ಥಾನ ಮತ್ತು ತಾಯಿ ಯಾವುದಕ್ಕೆ ಪ್ರಸಿದ್ಧ ಅಂತ ಹೇಳಿದರೆ, ಈ ಸುತ್ತಮುತ್ತ ವಾತಾವರಣ ಏನಿದೆ ಶಿವಮೊಗ್ಗ ಹಾಗೆ ಶಿವಮೊಗ್ಗ ಡಿಸ್ಟಿಕ್ ಸುತ್ತಮುತ್ತ ಫುಲ್ಲು ಹಚ್ಚ ಹಸಿರಿನಿಂದ ಕೂಡಿದೆ. ತೋಟ, ಹೊಲ, ಗದ್ದೆ, ಮನೆ ಇದೆಲ್ಲ ಪ್ರಸಿದ್ಧವಾಗಿರುವಂತಹದ್ದು. ವೈಭವವಾಗಿದೆ, ಹಾಗೆ ಸಮೃದ್ಧವಾಗಿದೆ. ಹಾಗೆ ಕಳ್ಳಕಾಕರ ಭಯ ಕೂಡ ಜಾಸ್ತಿ ಇದೆ. ಕಳ್ಳಕಾಕರ ಭಯದಿಂದ ಮುಕ್ತಿ ಹೊಂದಲಿಕ್ಕಾಗಿ ಈ ತಾಯಿಯಲ್ಲಿ ಮೊರೆ ಬರ್ತಾರೆ. ಸರ್ವೇ ಸಾಮಾನ್ಯವಾಗಿ ಜನರು ಮೊರೆ ಬರ್ತಾರೆ. ಅಂತಹ ಸಂದರ್ಭದಲ್ಲಿ ಇಲ್ಲಿ ಒಂದು ಫಲಕನ ಪೂಜೆ ಮಾಡಿ ಕೊಡ್ತಾರೆ. ಶ್ರೀದೇವಿಯ ರಕ್ಷಣೆ ಇದೆ ಅಂತ ಹೇಳಿಬಿಟ್ಟು ಒಂದು ಫಲಕ ಕೊಡ್ತಾರೆ. ಇಲ್ಲಿ ಯಾರಿಗೆಲ್ಲ ಕಳ್ಳಕಾಕರ ಭಯ ತುಂಬ ಇರುತ್ತೆ ಅಂತಹವರು ಹೋಗ್ಬಿಟ್ಟು ಅಲ್ಲಿ ಕೇಳಿಬಿಟ್ರೆ ಆ ಫಲಕ ಕೊಡ್ತಾರೆ. ಪೂಜೆ ಮಾಡಿಬಿಟ್ಟು ಅದನ್ನು ತಂದು ಮನೆಯಲ್ಲಿ ಅಥವಾ ತೋಟದಲ್ಲಿ ಇನ್ನೆಲ್ಲಾದರೂ ನಿಮಗೆ ಎಲ್ಲಿ ಹೆಚ್ಚು ಕಳ್ಳರ ಭಯ ಇದೆ ಅಲ್ಲಿ ಹೋಗ್ಬಿಟ್ಟು ಆ ಫಲಕವನ್ನು ಇಟ್ಕೊಂಡ್ರೆ ಆ ತಾಯಿ ರಕ್ಷಣೆ ಮಾಡ್ತಾರೆ ಅನ್ನೋದು ಮೊದಲಿಂದ ವಾಡಿಕೆಯಲ್ಲಿ ಇರೋದು. ಹಾಗೆ ಭಕ್ತಾದಿಗಳು ಬೇಡಿದ್ದನ್ನು ವರ ಕೊಡುವಂತಹ ಪ್ರಸಿದ್ಧ ದೇವತೆ, ಶಕ್ತಿಶಾಲಿ ದೇವತೆ. ಎರಡು ಅಮಾವಾಸ್ಯೆಯಲ್ಲಿ ನಾವೇನೆಲ್ಲ ಕೇಳ್ಕೊಂಬಂದಿರ್ತೀವಿ ಅದು ನೆರವೇರುತ್ತೆ ಅನ್ನೋದು ಇಲ್ಲಿ ಪ್ರಾತಿಥ್ಯದಲ್ಲಿ ಇದೆ. ಹಾಗೆ ದೇವಸ್ಥಾನದಿಂದ ನಾವು ಹೊರಗಡೆ ಬಂದ್ವಿ. ನೋಡಿ, ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಎಷ್ಟು ಮಟ್ಟಿಗೆ ಇದೆ ಅಂದರೆ ಈ ಇಡೀ ಬೆಟ್ಟನೇ ಕೊರೆದ್ಬಿಟ್ಟಿದ್ದಾರೆ. ಸಮತಟ್ಟಾಗಿ ಮಾಡಿಬಿಟ್ಟು ವೆಹಿಕಲ್ಲಿಗೆ ಅವಕಾಶಗಳನ್ನು ಮಾಡಿಕೊಟ್ಟಿದ್ದಾರೆ ನಿಲುಗಡೆಗೋಸ್ಕರ. ಇದ್ರ ಆಪೋಸಿಟೇ ದೇವಸ್ಥಾನ ಇರೋದು. ತುಂಬ ಅದ್ಭುತವಾದಂತಹ ದೇವಸ್ಥಾನ. ಮೊದಲು ಇಲ್ಲೆಲ್ಲ ಕಲ್ಲು ಎಲ್ಲ ಇತ್ತು. ಲಾಂಚ್ ಅಷ್ಟು ದೂರದಲ್ಲಿ ನಿಂತರೆ ಈ ಸುಮಾರು ಕಿಲೋಮೀಟರ್ ದೂರ ನಡ್ಕೊಂಡು ಬರಬೇಕಿತ್ತು. ಈಗ ಹಾಗಿಲ್ಲ. ಸಿಗಂದೂರು ತಾಯಿ ಚೌಡೇಶ್ವರಿಗೆ ಭಕ್ತಾದಿಗಳು ಸುಮಾರು ಜನ ಇದ್ದಾರೆ. ನೋಡಿ ಎಷ್ಟು ಜನ ಬಂದಿದ್ದಾರೆ ತಾಯಿ ಮೊರೆ. ಹಾಗೆ ಬೇಡಿದ್ದನ್ನೆಲ್ಲ ನೀಡೋ ಶಕ್ತಿ ಇರುವಂತಹ ತಾಯಿ. ಮಧ್ಯಾಹ್ನ 2 ಗಂಟೆಗೆ ದೇವಸ್ಥಾನ ಕ್ಲೋಸ್ ಆಗಿಬಿಡುತ್ತೆ. ಯಾಕೆ ಅಂದರೆ ಅಲ್ಲಿ ಭೂತಪ್ಪ ಅಂತ ದೇವಸ್ಥಾನ ಇದೆ. ನಾನು ಮೇಲೆ ಮೆಟ್ಲಿಂದ ಹತ್ಕೊಂಡು ಹೋದೆ ನೋಡಿ. ಆ ದೇವಸ್ಥಾನದಲ್ಲಿ 2 ಗಂಟೆಗೆ ಬಲಿ ನಡೆಯುತ್ತೆ. ಅಂದರೆ ಯಾರೆಲ್ಲ ಬೇಡ್ಕೊಂಡು ಹೋಗಿರ್ತಾರೆ ಭಕ್ತಾದಿಗಳು, ಕುರಿ ಬಲಿ, ಕೋಳಿ ಬಲಿ ಅಂತ ಅಂಥದ್ದು ಬಲಿ ನಡೆದಾಗ ದೇವಸ್ಥಾನ ಕ್ಲೋಸ್ ಮಾಡ್ತಾರೆ ಮಧ್ಯಾಹ್ನ 2 ಗಂಟೆಗೆ. ಮತ್ತೆ 4 ಗಂಟೆಗೆ ಓಪನ್ ಆಗುತ್ತೆ. ಹಾಗೆ ನಾವು ಫಸ್ಟ್ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿಬಿಟ್ಟು ಈ ಬ್ರಿಡ್ಜ್ ನೋಡಿರಲಿಲ್ಲ. ಈಗ ಹೋಗ್ತಾ ವಾಪಸ್ ದಾವಣಗೆರೆಗೆ ಹೋಗ್ತಾ ಬ್ರಿಡ್ಜು ಸ್ವಲ್ಪ ನೋಡ್ಕೊಂಡು ಹೋಗೋಣ ಅಂತ ಎಲ್ಲಿ ಹೇಳಿಬಿಟ್ಟು ಸ್ವಲ್ಪ ವೆಹಿಕಲ್ ಸೈಡಿಗೆ ಪಾರ್ಕ್ ಮಾಡಿ ಬ್ರಿಡ್ಜ್ ಹತ್ರ ಕೆಲವೊಂದು ಕ್ಯಾಪ್ಚರ್ಗಳನ್ನು ಮಾಡ್ಕೊಂಡಿದ್ದೀವಿ. ಎಷ್ಟು ಅದ್ಭುತವಾಗಿದೆ ಅಂದರೆ, ನಾನು ನಮ್ಮ ಮನೆಯವರು ಲಾಸ್ಟ್ ಟೈಮು ಅವರು ಮಂಗಳೂರಿಗೆ ಹೋಗಬೇಕಾದ್ರೆ ಈ ಬ್ರಿಡ್ಜು ವಿಡಿಯೋ ಮಾಡಿ ನನಗೆ ಸೆಂಡ್ ಮಾಡಿದರು. ನಾನು ಆವಾಗ ಅಂದ್ಕೊಂಡೆ, ಖಂಡಿತ ನಾನು ಈ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ ನಾನು ಕೂಡ ಹೋಗ್ತೀನಿ, ವಿಡಿಯೋ ಮಾಡ್ತೀನಿ ಅಂತ. ಅದು ಯಾವ ಗಳಿಗೆಯಲ್ಲಿ ಹೇಳಿದೆ ಗೊತ್ತಿಲ್ಲ. ಹಾಗೆ ನಮ್ಮ ಮನೆಯವರು ಕೂಡ ಕುಟುಂಬ ಸಮೇತರಾಗಿ ಬಂದೇ ಬರ್ತೀನಿ ದೇವಸ್ಥಾನಕ್ಕೆ ಅಂತ ಹೇಳಿ ಕೈ ಮುಗಿದು ಹೋಗಿದ್ರಂತೆ. ಅದಕ್ಕೋಸ್ಕರ ನಮ್ಮನ್ನೆಲ್ಲ ಕರ್ಕೊಂಡು ಹೋಗಿದ್ರು. ತುಂಬ ಅದ್ಭುತವಾಗಿದೆ. ಸುಮಾರು ಸಲ ಹೋಗ್ತಾ ಇರ್ತೀವಿ ನಾವು ಅವಕಾಶ ಸಿಕ್ಕಾಗ. ಯಾಕಂದರೆ ದಾವಣಗೆರೆಯಿಂದ ತುಂಬ ಹತ್ತಿರ ಆಗತ್ತೆ. ಬೆಳಿಗ್ಗೆ ಹೋಗಿ ವಾಪಸ್ಸು ಸಂಜೆ ಬಂದುಬಿಡಬಹುದು. ಬ್ರಿಡ್ಜ್ ಆದ ನಂತರ ಸಿಗಂದೂರಿಗೆ ಹೋಗುವಂಥ ಜನರ ಸಂಖ್ಯೆ ಹೆಚ್ಚಾಗಿದೆ. ಲಾಂಚ್ ಕೂಡ ಇದ್ದಿದ್ದರೆ ಅನುಕೂಲ ಆಗ್ತಿತ್ತು. ಯಾಕೆ ಅಂದರೆ ಕೆಲವರು ಮಕ್ಕಳು, ಒಂದು ಫ್ಯಾಮಿಲಿ ಲಾಂಚಲ್ಲಿ ಹೋಗಲಿಕ್ಕೆ ಖುಷಿ ಪಡ್ತಾರೆ. ಅದು ಕೂಡ ವ್ಯವಸ್ಥೆ ಇದ್ದಿದ್ದರೆ ಅನುಕೂಲ ಆಗ್ತಿತ್ತು. ಸಂಪೂರ್ಣವಾಗಿ ಲಾಂಚ್ ತೆಗೆದೇ ಬಿಟ್ಟಿದ್ದಾರೆ. ಕೇವಲ ಈಗ ಬ್ರಿಡ್ಜ್ ಮಾತ್ರ ಇರುವಂಥದ್ದು. ದೇವಸ್ಥಾನ ಎಷ್ಟು ಮಟ್ಟಿಗೆ ಪ್ರಸಿದ್ಧಿ ಪಡೆದಿದೆ ಅಷ್ಟರ ಮಟ್ಟಿಗೆ ಬ್ರಿಡ್ಜ್ ಕೂಡ ಈಗ ತುಂಬ ಟ್ರೆಂಡಿಂಗಲ್ಲಿದೆ. ಎಲ್ಲರೂ ಅಲ್ಲಿ ಫೋಟೋ ತೆಗೆಸ್ಕೊಳ್ಳೋದು, ವಿಡಿಯೋ ಮಾಡ್ಕೊಳ್ಳೋದು ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ. ಹಾಗೆ ನಾವು ಆನ್ the way ಹೊಟ್ಟೆ ಹಸಿತಾ ಇತ್ತು ಅಂತ ಹೇಳಿಬಿಟ್ಟು ಸಾಗರದಲ್ಲಿ ಕರಾವಳಿ ಹೋಟೆಲ್ ಹತ್ರ ಪಾರ್ಕ್ ಮಾಡಿಬಿಟ್ಟು ಗಾಡಿನ ಊಟಕ್ಕೆ ಕೂತಿದ್ದೀವಿ. ಬಾಳೆ ಎಲೆ ಊಟ ಇತ್ತು, ಫಿಶ್ ಊಟ ಇತ್ತು. ಕರಾವಳಿ ಹೋಟೆಲ್ ಅಂದರೆ ಸರ್ವೇ ಸಾಮಾನ್ಯವಾಗಿ ನಾನ್ ವೆಜ್ಜು. ಇದೇನಪ್ಪ ದೇವಸ್ಥಾನಕ್ಕೆ ಹೋಗಿ ಬರ್ತಾ ನಾನ್ ವೆಜ್ ತಿಂತಾ ಇದ್ದಾರೆ ಅಂತ ನೀವೆಲ್ಲ ಕ್ವಶನ್ ಮಾಡ್ಬೋದು. ಯಾಕೆ ಅಂದರೆ ಇದು ನಾನ್ ವೆಜ್ ದೇವರೇ. ಚೌಡೇಶ್ವರಿ ಅಂದರೆ ಎಲ್ಲ ಕೋಳಿ ಬಲಿ, ಕುರಿ ಬಲಿ ಸರ್ವೇ ಸಾಮಾನ್ಯವಾಗಿ ನಡೆಯುತ್ತೆ. ಹಾಗಾಗಿ ನಾನ್ ವೆಜ್ ತಿನ್ನೋದ್ರಿಂದ ಏನು ತಪ್ಪಿಲ್ಲ ಅಂತ ನಾನು ಭಾವಿಸ್ಕೊಳ್ತೀನಿ. ಯಾರಿಗಾದರೂ ಬೇಸರವಾದರೆ ಕ್ಷಮಿಸ್ಬಿಡಿ. ಹಾಗೆ ಕರಾವಳಿ ಊಟ ತುಂಬ ರುಚಿಕರವಾಗಿರುತ್ತೆ ಅಂತ ಹೇಳಿಬಿಟ್ಟು ನಾವು ಭಾವಿಸ್ಕೊಂಡು ಇಲ್ಲಿ ಊಟಕ್ಕೆ ಬಂದ್ವಿ. ಬಟ್ ನಾವು ಅಂದ್ಕೊಂಡಿದ್ದೇ ಒಂದು, ಆಗಿದ್ದೇ ಒಂದು ಅನ್ನೋ ಹಾಗೆ ಆಯಿತು. ಯಾಕೆ ಅಂದರೆ ಅಷ್ಟು ರುಚಿ ಇರಲಿಲ್ಲ. ಕ್ವಾಂಟಿಟಿ ಏನೋ ಜಾಸ್ತಿ ಇತ್ತು, ಬಟ್ ಕ್ವಾಲಿಟಿ ಅಂತ ಚೆನ್ನಾಗಿರಲಿಲ್ಲ. ಎರಡು ಏಂಜಲ್ ಫಿಶ್ ಕೊಟ್ಟಿದ್ದರು. ಹಾಗೆ ಒಬ್ರೊಬ್ರಿಗೆ ಒಂದೊಂದು ಊಟಕ್ಕೆ ಸೈಡಿಗೆ ಬಾಂಗಡೆ ಫ್ರೈ ಕೊಟ್ಟಿದ್ದರು. ಹಾಗೆ ನಾವು ಪ್ರಾನ್ ಡ್ರೈ ತೊಗೊಂಡಿದ್ವಿ, ಸುಕ್ಕ ಡ್ರೈ. ಅದು ಪರವಾಗಿಲ್ಲ, ಪ್ರಾನ್ ಒಂದು ಚೆನ್ನಾಗಿತ್ತು. ಹಾಗೆ ಪ್ರಧಾನ್ ಬಿರಿಯಾನಿ ತಿಂತೀನಿ ಅಂತ ಹೇಳ್ದ. ಬಿರಿಯಾನಿ ಕೂಡ ಅಂತ ರುಚಿಕರವಾಗಿರಲಿಲ್ಲ. ಏನೋ ಹೊಟ್ಟೆ ಹಸಿತಿತ್ತು ಅಂತ ಊಟ ಮಾಡಿದ್ವಿ. ಬಟ್ ನಮ್ಮ ಸೈಡು ಸಿಗುವಂತಹ ಟೇಸ್ಟಿ ಫುಡ್ಡು ಇಲ್ಲಿ ಸಾಗರದಲ್ಲಿ ನಮಗೆ ಸಿಗಲಿಲ್ಲ. ಇನ್ನು ತಾಯಿ ಸಿಗಂದೂರೇಶ್ವರಿ ಬಗ್ಗೆ ನಾನು ಕೊಟ್ಟಿರೋಂತಹ ಮಾಹಿತಿಗಳು ನನಗೆ ತಿಳಿದ ಮಟ್ಟಿಗೆ ನಾನು ನಿಮಗೆ ತಿಳಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಹಾಗೆ ಯಾರಿಗೆಲ್ಲ ಅದು ಮಾಹಿತಿ ಇಷ್ಟ ಆಗಿದೆ ಅಥವಾ ಎಲ್ಲಾದರೂ ಒಂಚೂರು ತಪ್ಪಿದರೆ ದಯವಿಟ್ಟು ಕ್ಷಮಿಸ್ಬಿಡಿ. ಇಲ್ಲ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ವಾಪಸ್ ನಾವು ದಾವಣಗೆರೆ ಕಡೆ ಬರ್ತಾ ಇದ್ದೀವಿ. ತುಂಬ ಖುಷಿಯಾಯಿತು ದೇವಸ್ಥಾನಕ್ಕೆ ಹೋಗಿ, ಏನೋ ಒಂಥರ ನೆಮ್ಮದಿ.
ವಾತಾವರಣ. ಹೊಸ ವರ್ಷದಲ್ಲಿ ತಾಯಿ ದರ್ಶನ ಮಾಡ್ಕೊಂಡು ಬಂದ್ವಿ. ಯಾರೆಲ್ಲ ಸಿಗಂದೂರಿಗೆ ಹೋಗಿಲ್ಲ, ತಾಯಿ ದರ್ಶನ ಮಾಡಿಲ್ಲ ಅಂತ ಇರೋರು ಖಂಡಿತ ಹೋಗಿ ಅಂತ ನಾನು ಹೇಳ್ತೀನಿ. ಯಾಕಂದರೆ ತುಂಬ ಪವರ್ಫುಲ್ ದೇವತೆ, ಕೇಳಿದ್ದನ್ನೆಲ್ಲ ಕೊಡೋ ಅಂತಹ ಶಕ್ತಿ ಇರೋವಂತಹ ದೇವತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you so much. Bye.